ಸಾವಿತ್ರಿ, ಸಾವಿತ್ರಿ.
ಯಾರು ಪಾರವನ?
ಹ್ಞೂ ರೀ ಅತ್ತೀರ, ನಾನಾ ಪಾರವ. ಅಲ್ಲ, ಏನ್ ಕಣ್ಣು ಆಪರೇಷನ್ ಮಾಡಿಸ್ಕೊಂಡ್ ಬಂದ್ರೇನ?
ಹ್ಞೂನ ಪರವ, ಕಣ್ಣು ಆಪರೇಷನ್ ಕ್ಯಾಂಪು ಶಿಗ್ಗಾಂವ್ದಾಗ ಇತ್ತು. ಮಗಳು ಫೋನ್ ಹಚ್ಚಿದ್ಲ, ಬಾರ್ಬೆ ಮಾಡಿಸಿ ಕಳಿಸ್ತಾನೆ ಅಂತ ಹೇಳಿ. ಹೋಗಿ ಕಣ್ಣು ಆಪರೇಷನ್ ಮಾಡಿಸ್ಕೊಂಡು ಬಂದ್ಬಿಟ್ಟೆ ನೋಡು. ಅಲ್ಲ, ಸರ್ಕಾರದವರು ಫ್ರೀಯಾಗಿ ಕಣ್ಣು ಆಪರೇಷನ್ ಮಾಡುವಾಗ ನಾವ್ಯಾಕೆ ದೊಡ್ಡ ದೊಡ್ಡ ದವಾಖಾನಿಗೆ ಹೋಗಿ ರೊಕ್ಕ ರೂಪಾಯಿ ಕೊಟ್ಟು ಕಣ್ಣು ಆಪರೇಷನ್ ಮಾಡಿಸ್ಕೊಂಡ್ ಬರೋದು?
ಹೌದನ್ರಿ, ಭಾಳ ಚಲೋ ಆತ್ ಬಿಡ್ರಿ. ಮತ್ತೇನ್ ಸಾವಿತ್ರಿನ ಕಾಣುವಲ್ಲಲ್ರಿ, ಏನ್ ಮಾಡಕತ್ತಾಳ?
ಇಟ್ಟತನ ಅರ್ಬಿ ಒಗದ್ಲ, ಅವನ ಒಣಾಕಂತ ಹೇಳಿ ಹಿತ್ತಲ ಹೋಗ್ಯಾಳ. ಕುಂದರ ಪರವ.
ಸಾವಿತ್ರಿ. ಬಾರ ಮಂಜಕ್ಕ.
ಯಾರು ಮಂಜವನ?
ಹ್ಞೂ ಬೇತಿ, ನಾನ ಮಂಜಕ್ಕ. ಏನ ಕಣ್ಣು ಆಪರೇಷನ್ ಮಾಡಿಸ್ಕೊಂಡ್ ಬಂದಿ ಅಂತ ಬಿಸ್ಕೊಟ್ ತಗೊಂಡು ಮಾತಾಡ್ಸೋದ್ರಾತಂತ ಹೇಳಿ ಬಂದಿದ್ದೆ. ಸಾವಿತ್ರಕ್ಕ, ಅತ್ತೆಯರಿಗೆ ಚಾ ಮಾಡ್ಕೊಂಡು ಬಿಸ್ಕೆಟ್ ಹಾಕೊಂಡ್ ಹೋಗು, ಒಂದೆರಡು ಬಿಸ್ಕೆಟ್ ತಿನ್ವಲ್ರಾಕ. ಅಯ್ಯೋ ಅತ್ತೆಯರ, ಏನು ತಿಳ್ಕೊಳಕ್ ಹೋಗ್ಬೇಡ್ರಿ. ನಿಮ್ ಕಣ್ಣು ಆಪರೇಷನ್ ಆಗಿದ್ದು ನಂಗೆ ಗೊತ್ತಿರ್ಲಿಲ್ಲ, ಹಂಗ ಖಾಲಿ ಕೈಲಿ ಬಂದ್ಬಿಟ್ಟೆ. ಗೊತ್ತಿತ್ತು ಅಂತಂದ್ರ ಬ್ರೆಡ್ ಬಿಸ್ಕುಟು ತಗೊಂಡ್ ಬಂದ ಬರ್ತಿದ್ದೆ ರೀ. ಇವ ನಾನಂತೂ ಒಟ್ಟ ಖಾಲಿ ಕೈಲಿ ಬರೋದಿಲ್ಲ ನೋಡು. ಹಿಂಗ ಬಿಸ್ಕೆಟು ಏನಾರ ಹಿಡ್ಕೊಂಡ್ ಬಂದ ಬಂದಿರ್ತೇನೆ. ಈಗೇನ್ ಹಾಕ್ಬಿಡ parakka, ಮನಿ ಇಲ್ಲೇ ಆಜು ಬಾಜು ಅಲ್ಲ, ಹೋಗಿ ತಗೊಂಬೋಗು. ತಾನೊಂದು ಸೊಟ್ ಮಾರಿ ಬಿಸ್ಕೆಟ್ ಬಂಡಲ್ ಹಿಡ್ಕೊಂಬಂದಾಳ. ಈಕೆ ಇನ್ನ ನನ್ನ ಮಾನ ಮರ್ಯಾದೆ ಹರಾಜ್ ಹಾಕಕ್ಕ ಇರ್ತಾಳ. ಊರ್ ತುಂಬ ಡಂಗ್ರ ಹೊಡೆದು parakka ಅತ್ತೆಯರ್ ಮಾತಾಡ್ಸಕ್ಕ ಬಿಸ್ಕೋಟ್ ಆಗ್ಲಿ ಬ್ರೆಡ್ ಆಗ್ಲಿ ಏನು ತಂದಿಲ್ಲ ನೋಡಿವ, ಹೊಟ್ಟೆಯಲ್ಲಿ ಹಂಗ ಬಂದಿತ್ತು ಅಂತ ಹೇಳಿ. ಬ್ಯಾಡ ಬೇಡ, ನಾ ಮೊದಲು ಇಲ್ಲಿಂದ ಹೋಗಿ ಒಂದು ಬಿಸ್ಕೆಟ್ ಬಂಡಲ್ ತಗೊಂಬಂದು ಮಾತಾಡ್ಸೋದು ಭಾಳ ಚಲೋ.
ಏ ಹೋಲ್ ಬಿಡ ಪರವ, ಅದಕ್ಕೆ ಯಾಕಷ್ಟು ಬೇಜಾರು ಮಾಡ್ಕೊಂತಿದ್ದಿ? ನಾವೇನು ತಿಳ್ಕೊಳಂಗಿಲ್ಲ ಬಿಡು. ಅಲ್ಲ, ಇಲ್ಲೇ ಆಜು ಬಾಜು ಇರ್ತೀವ, ಒಂದು ಬಿಸ್ಕೆಟ್ ಬಂಡಲ್ ತಗೊಂಡ್ಬಂದು ಮಾತಾಡ್ಸಿದ್ರೆ ಮಾತಾಡ್ಸಂಗನ ಬಂದೇ ಇಲ್ಲ ಮನೆ ಮಠ.
ಅತ್ತಿಯರ, ನೀವೇನ್ ಅನ್ಕೊಳಲ್ರಿ, ಆದ್ರೆ ಓಣ್ಯಾನ್ ಮಂದಿ ಸಂಬಂಧರ ನಾನು ತಗೊಂಬರ್ಬೇಕಾಗೈತಿ. ಇಲ್ಲ ಅಂತಂದ್ರೆ ಓಣ್ಯಾನ್ ಮಂದಿ ಏನ್ ಮಾಡ್ತಾರ ಗೊತ್ತನ್ರಿ? ಊರ್ ತುಂಬಾ ಡಂಗ್ರ ಹೊಡ್ಕೊಂಡ್ ಬರ್ತಾರ. ಅತ್ತಿಯರ್ನ ಮಾತಾಡ್ಸಕ್ ಬಂದ್ರ ಒಂದ್ ಕೈಯಾಗ ಪಾರ್ಲೇಜಿ ಇರ್ಲಿಲ್ಲ, ಬಿಸ್ಕುಟ್ ಇರ್ಲಿಲ್ಲ, ಬ್ರೆಡ್ ಇರ್ಲಿಲ್ಲ, ಹೊಟ್ಟೆಗೈಲಿ ಬರೇ ಕೈಲಿ ಹಂಗ ಬಂದಿತ್ತು ನೋಡು ಅಂತ ಹೇಳಿ. ಅದನ್ನ ಯಾರ ಅನ್ಸ್ಕೋಬೇಕ್ರಿ? ಬ್ಯಾಡ್ ತಡ್ರಿ, ಹೋಗಿ ತಗೊಂಡಕ್ಕೆ ಬಂದ ಬಿಡ್ತೇನೆ. ಇದೇನಾ parakka, ನನಗ ಅನ್ನಕತ್ತೇನೋ ಡಂಗ್ರ ಹೊಡಿಕೆ ಅಂತ ಹೇಳಿ? ಅಯ್ಯಯ್ಯ ಮಂಜಕ್ಕ, ಅದೇನೋ ಅಂತಾರಲ್ಲ, ಕುಂಬಳಕಾಯಿ ಕಳ್ಳ ಅಂತಂದ್ರ ಭುಜ ಮುಟ್ಕೊಂಡು ನೋಡೋದು. ನಾನೇ ನಿನ್ ಹೆಸರು ಹೇಳಿಲ್ವಾ, ಹಂಗ ಒಣನ್ನರು ಅಂತಾರ ಅಂತ ಹೇಳಿ ಹೇಳಿದೆ ಅಷ್ಟ. ಹಂಗಾದ್ರೆ ಒಂದ್ ಕೆಲಸ ಮಾಡು, ಹೋಗಿ ಬಿಸ್ಕೊಟ್ ತಗೊಂಡ್ಬಂದು ಅತ್ತೆಯರಿಗೆ ಬಿಸ್ಕೊಟ್ ತಿನ್ನಿಸಿ ಚಾ ಕುಡಿಸಿ ಹೋಗ್ಬಿಡು. ಅದ ಒಣನ್ ಮಂದಿ ಅಯ್ಯ parakka ಅತ್ತೆಯರ್ ನೋಡಾಕ ಬಿಸ್ಕೆಟ್ ಹಿಡ್ಕೊಂಡ್ ಬಂದಿದ್ಲು, ಚಾ ಕುಡಿಸಿ ಹೋದ್ಲು ಅಂತ ಹೇಳಿ ಆಡ್ಕೊಂತಾರ. <laughs> ಅಲ್ಲ ಇವ ಮಂಜಕ್ಕ, ನಮ್ಮ ಓಣ್ಯಾನ್ ಮಂದಿ ಹೆಂಗದಾರ ಅಂತಂದ್ರ ಚಲೋ ದೊಟ್ಟ ಆಡ್ಕೊಳ್ಳಲ್ಲವ್ರು, ಕೆಟ್ಟದ ಆಡ್ಕೊಳಕಂತಾನೆ ಇರ್ತಾರ. ಹೋಲ್ ಬಿಡ್ರಿ ಇವ, ಆ ವಿಷಯ ಬಿಡ್ರಿ. parakka ನೋಡಿಲಿ, ಮಂದಿ ಹಂಗಿದ್ರು ಅಂತಾರ ಹಿಂಗಿದ್ರು ಅಂತಾರ. ಅದನ್ನ ಅಷ್ಟಕ್ಕ ಬಿಟ್ಟು ತೋರಿ ತೋರಿ ಚಾ ತಗೋರಿ. ಸಾವಿತ್ರಿ, ಅತ್ತಿರಿ ಬಿಸ್ಕೆಟ್ ಹಾಕೊಡ್ಬೇಕ ಬೇಡ?
ಯವ್ವ, ಈಗ ಸುಡ ರೊಟ್ಟಿ ತಿಂದ ಕುಂತಿದ್ದೆ ನಾನು. ಬೇಡ, ಬಿಸ್ಕೆಟ್ ಏನು ಬೇಡ, ಸಂಜೆಗೆ ಚಾದಾಗ ತಿಂತಾನೆ ಅಂತ. ಯವ್ವ, ಈಗ ಸುಡ ರೊಟ್ಟಿ ತಿಂದ ಕುಂತಿದ್ದೆ ನಾನು. ಬೇಡ, ಬಿಸ್ಕೆಟ್ ಏನು ಬೇಡ, ಸಂಜೆಗೆ ಚಾದಾಗ ತಿಂತಾನೆ ಅಂತ ತಗೋ. ಇಲ್ಲೇ ಬಾಜು ಅಂಗಡಿಯಾಗ 5 ರೂಪಾಯಿದು ಬಿಸ್ಕೆಟ್ ಹಿಡ್ಕೊಂಬಂದಾಳ. ಎಷ್ಟರ ಬಿಸ್ಕೆಟ್ ಹಾಕೊಡು ಬಿಸ್ಕೆಟ್ ಹಾಕೊಡು ಬಿಸ್ಕೆಟ್ ತಿನ್ನಿಸು ಅಂತ ಹೇಳಿ ಹಚ್ಚಿಬಿಟ್ಟಾಳ. ಇನ್ನೇನಾರು ಬೇರೆ ತಂದಿದ್ರೆ ಇನ್ನು ಏನಿತ್ತ ಏನ, ಎಲ್ಲೇ ಮುದುಕಿ ನಾಡಿಗಡಿ ಬಾಯಾಗ ಹಾಕ್ತಿದ್ಲ ಏನ.
ಬಾರ ಫಾತಿಮಕ್ಕ, ಕುಂದ್ರ ಬಾ, ಚಾ ಹಾಕೊಂಡ್ ಬರ್ತೇನೆ. ನಕ್ಕು ನಕ್ಕು ಸಾಯಿದ್ವಕ್ಕ, ನಾನು ಚಾನ ಬಾರ್ ಬಾರಿಗೆ ಕುಡಿಯೋದಿಲ್ಲ. ನಾನು ಬಿಸಿದು ಕೇಳ್ಕೊಂಡು ಹೋಗ್ಲಿಕ್ಕೆ ಬಂದಿದ್ದೆ. ಸಾವಿತ್ರಿ, ಮತ್ತೆ ಬಿಸಿ ಶುರು ಮಾಡಿರಿ. ಒಂದ್ ಮಾತು ನನಗೆ ಹೇಳೇ ಇಲ್ಲ ಲೇವ. ಆದ್ರೂ ಈ ತಿಕ್ಲಾಗ ಬಾಳ ಬದಲಾಗಿ ಬಿಡವ. ಹೊಸ ಗೆಳತನ ಆದ್ಮೇಲೆ ಅದೇನೋ ಅಂತಾರಲ್ಲ, ಹಳೆ ನೀರು ಹರಿದು ಹೋದಂಗ ಅಂತ ಹೇಳಿ ನಮ್ ಗೆಳತನಾರ ನಿನಗೆ ಎದಕ್ ಬೇಕಾಗೈತಿ? ಒಂದ್ ಮಾತು ಹೇಳಿಲ್ಲ ನೋಡ್ ನೀನ. ಅಯ್ಯ parakka, ನಿನಗೆ ಹೇಳಾರ್ದಂಗ ನಾವೇನ್ ಬಿಸಿ ಕಟ್ಟೋದು ಸಂಘ ಕಟ್ಟೋದು ಮಾಡ್ತೇವೇನ? ಇಲ್ಲೇವಾ, ಇನ್ನೂ ಶುರು ಮಾಡಿಲ್ಲ. ನಿನ್ನೆ ಈಕಿನ ಹಗಲ್ ಕಾಯಿಸ್ಕೊಂಡು ಹೋಗಾಕಂತ ಹೇಳಿ ಬಂದಿದ್ಲ, ಅವಾಗ ಮತ್ತ ಬಿಸಿ ತುಂಬನ ಅಂತ ಹೇಳಿ ಕೇಳಿದ್ಲವ. ನಾನು ಎಲ್ಲಾರನು ಕೇಳ್ಕೊಂಡು ಮಾತಾಡ್ಕೊಂಡು ಶುರು ಮಾಡೋನ್ ತಗೋ ಅಂತ ಅಷ್ಟ ಅಂದಿದ್ದೆ. ಅದಕ್ಕೆ ಮತ್ತೆ ಕೇಳಿ ನಿಲ್ಲ ಅಂತ ಹೇಳಿ ಬಂದಾಳ. ನೀನೇನಾಗ್ಲಿ ನಿನ್ ಬಿಟ್ಟು ಶುರು ಮಾಡಿ ಎನ್ನರ್ಗತೆನ ಮಾತಾಡ್ತಿ ಬಿಡವ. ಅಯ್ಯ, ನನಗೇನ್ ಗೊತ್ತು, ಆಕೆ ಹಗಲ್ ಕಾಯಿಸ್ಕೊಳಕ್ ಬಂದಾಗ ಮಾತಾಡಿದ್ದು. ಅಲ್ಲ, ಮತ್ತೆ ಏನು ಯಾವಾಗಿಂದ ಹಾಕೋದು, ಎಷ್ಟೆಷ್ಟು ಹಾಕೋದು? ಮತ್ತೆ ಡಿಸೆಂಬರಿಗೆ 1ನೇ ತಾರೀಕು ಬಂದ ಬಿಡ್ತೈತೆ. ಡಿಸೆಂಬರ್ ತಿಂಗಳದಿಂದನ ಶುರು ಮಾಡೋಣ. ಅಲ್ಲ ಮಂಜಕ್ಕ, ಮತ್ತೆ 2-2 ಸಾವಿರ ರೂಪಾಯಿ ಹಾಕೋನಲ್ಲ. ಅರೇ ಸಾಯಿದು ಅಕ್ಕ, ದೋ ದೋ ಹಜಾರ್ ಡಾಲೆತ್ತು ಕಮ್ ಹೋತಾ. ಹೌದಾ ಸಾವಿತ್ರಿ, 2-2 ಸಾವಿರ ರೂಪಾಯಿ ಅಂತಂದ್ರ ಕಡಿಮೆ ಆಕತಿ. ಅಷ್ಟಕ್ಕೂ ಈಗ ಎಷ್ಟು ಮಂದಿ ಹಾಕೋರು? ನಾನು, ನೀನು, ಫಾತಿಮಾ ಮತ್ತ parakka, 4 ಮಂದಿ. ಮತ್ತೆ ಯಾರು ಹಾಕ್ತಾನೆ ಅಂತ ಹೇಳ್ಯಾರ? ನಾವು 4 ಮಂದಿ, ಮತ್ತ ಶಾರಕ್ಕ, ಗಿರ್ಜಕ್ಕ, ಮಲ್ಲಕ್ಕ, shantakka, ಈರವಕ್ಕ, ನಿಂಗವಕ್ಕ, 10 ಮಂದಿ ಆತ. ಹಾಂ, ಇವ ಪಾರಕ್ಕನ ಸಸಿನೂ ಹಾಕ್ತಾನೆ ಅಂತಂದಾಳ. ಆಕಿ ಹೆಸರು ಹೊಡಿಬಾರ್ದು ಅಂತ ಹೇಳೈತಿ. ಮತ್ತು ಆಕಿ ಹೆಸರಲ್ಲಿ ನಾನ ಕಟ್ತೇನೆ ಅಂತ ಹೇಳಿ. parakka, ನಾನು ಇಬ್ಬರದು ಕಟ್ತೇನೆ ಈ ಸಾರಿ. ಹ್ಞೂ, ಹಂಗಾದ್ರೆ ಒಟ್ಟು 11 ಮಂದಿ ಆತು. ಅಲ್ಲ, ಒಟ್ಟು ಹೆಂಗಾರ ರೌಂಡ್ ಮಾಡಿ 15 ಮಂದಿ ಆಗಂಗಾರ ಮಾಡು. ನಾನು ನಮ್ಮ ಸಿಸ್ಟರ್ ಇಬ್ಬರನ್ನು ಕೇಳ್ತೇನೆ. ಕಲ್ಯಾಣಿ ಪದ್ಮ ಕಟ್ಟಿದ್ರೆ ಅವರಿಬ್ಬರದು ಸೇರಿಸ್ಕೊಂಡ್ಬಿಡು. ಈಗ 11, ಅವರಿಬ್ರು 12, 13 ಆತ. ಇನ್ನಿಬ್ರು ನೇರ್ನಾರ ಕೇಳ್ಬಿಡಲ್ಲ. ಒಟ್ಟು 15 ಮಂದಿ ಆದ್ರೆ ಚಲೋ ಆಕತಿ. ದೋ ದೋ ಹಜಾರ್ 15 ಮೆಂಬರ್ಸ್ ಕಿತ್ತ ಹೋತ? 30,000. ಹ್ಞೂ, 30,000 ಆಕತಿ. ಅಲ್ಲ parakka, 30,000ದಾಗ ಏನು ಬರ್ತೈತಿ? ಒಂದೊಂದು 5,000 ಸಾವಿರನಾರ ಹಾಕೊಂಡ್ ಮಾಡೋನು. 75,000 ರೂಪಾಯಿ ಆಕತಿ. 75,000 ಆದ್ರೆ ಒಂದು ಅರ್ಧ ತೊಲಿ ಬಂಗಾರನಾರ ತಗೊಂತಾರ. ಮತ್ತು ಬಿಸಿ ಹಾಕಿದ್ಕು ಏನಾರ ಒಂದು ನೆನಪು ಉಳಿತೈತವ. ಈ 30,000 ರೂಪಾಯಿ ಅಂತಂದ್ರೆ ಈ ಮನೆತನ ಬಾಳೆಕ ಅದಕ್ಕೆ ಇದಕ್ಕೆ ಖರ್ಚಾಗಿ ಹೊಕ್ಕಾವು. 5,000 ಹಾಕಂಗ್ ಮಾಡೋಣಲ್ಲ. ಅಲ್ಲ ಮಂಜಕ್ಕ, ಹೆಂಗ್ ವಿಚಾರ ಮಾಡ್ತಿದಿ? ನೀ 5,000 ರೂಪಾಯಿ ಕಟ್ಟಿ, ನಾ ಕಟ್ಟೇನಿ, ಫಾತಿಮ ಕಟ್ಟಾಳ, ಮತ್ತು parakka ಕಟ್ಟಾಳವ. ಉಳ್ದರ್ ಪಾಪ ಕೂಲಿನಲ್ಲಿ ಮಾಡೋರವ್ರು, ಅವ್ರಿಗೆ ತಿಂಗಳ 5,000 ರೂಪಾಯಿ ಬಿಸಿ ಕಟ್ಟಾಕ ಆಗ್ಬೇಕಲ್ಲ. ವಿಚಾರ ಮಾಡು. ಅಯ್ಯಯ್ಯ, ಕಟ್ತಾರ ಬಿಡ ಇವ. ನಮ್ಮ ಕಡೆ ಇಲ್ಲಾರ್ದ್ರಕ್ಕೂ ಅವ್ರ ಕಡೆ ಇರ್ತಾವು ನೋಡಿಲೆ. ಕೂಲಿ ಒಳಗನ ಸಕ್ಕರೆ ಪುಡಿ ಡಬ್ಬ್ಯಾಗ, ಚಾಪುಡಿ ಡಬ್ಬ್ಯಾಗ ತೆಗೆದಿಟ್ಟಿರ್ತಾರ. ಆದ್ರೆ ನಾವು 5,000 ರೂಪಾಯಿ ಬಿಸಿ ಹಾಕಕತ್ತೇವೆ ಅಂತ ಹೇಳಿ ಅವ್ರ ಅತ್ತೆಗಳಿಗೆ ಮಾವುಗಳಿಗೆ ಗೊತ್ತಾಗ್ಲಾರ್ದಂಗೆ ಮೇಂಟೈನ್ ಮಾಡ್ಬೇಕು ನೋಡು. ಅಂದ್ರೆ 5,000 ರೂಪಾಯಿ ಹಾಕಕ್ಕೆ ಅವ್ರು ಒಪ್ಕೊಂಡು ಬರ್ತಾರ. ಹಂಗಾದ್ರೆ ಎಲ್ಲಾರನ್ನು ಕರೆದು ಒಮ್ಮೆ ಮಾತಾಡ್ಬಿಡು. ಡಿಸೆಂಬರಿಂದ ಬಿಸಿ ಹಾಕೋದು ಶುರು ಮಾಡಿಬಿಡ್ರಿ. ಮತ್ತು ನಾನು ನನ್ನ ಸೊಸ್ತೆರಿಬ್ಬರಿಗೂ ಹೇಳ್ತೇನೆ. ಕಟ್ತೇನೆ ಅಂತಂದ್ರೆ ಚಲೋ ಆತು, ಕಟ್ಲಿಲ್ಲ ಅಂತಂದ್ರೆ ಅವ್ರ ಹೆಸರ್ಲೇನು ನಾನು ಕಟ್ಕೊಂತ ಹೋಗ್ತಾನೆ ಅಂತ. ಹ್ಞೂ, ಆಯ್ತು parakka, ಹಂಗ ಮಾಡೋಣ.
ಹಾಯ್ ಹಲೋ ಫ್ರೆಂಡ್ಸ್, ನಮ್ಮ ಈ ಕಾಮಿಡಿ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡಿರಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿರಿ. ಫಸ್ಟ್ ಟೈಮ್ ನಮ್ಮ ವಿಡಿಯೋಗಳನ್ನು ನೀವು ನೋಡಾಕತ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಸಪೋರ್ಟ್ ಮಾಡ್ಕೊಂತೀರಿ. ಧನ್ಯವಾದಗಳೊಂದಿಗೆ Crazy Cartoon Kannada Comedy YouTube channel.